ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ಖಾರದ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬಟ್ ಈ ಖಾರದ ಚಟ್ನಿ ನಾನಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮಾಡ್ತೀನಿ. Because ಖಾರದ ಚಟ್ನಿ ಅಂದರೆ ನನಗೆ ಮೊದಲೇ ಇಷ್ಟ. ಅದರಲ್ಲೂ ಕೂಡ ನಾನು ಮಾಡಿರೋ ಖಾರದ ಚಟ್ನಿ ಅಲ್ಟಿಮೇಟ್ ಟೇಸ್ಟ್ ಕೂಡ ಇರುತ್ತೆ. ನನಗಂತೂ ನಾನು ಮಾಡಿರೋ ಖಾರದ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ. ಇದು ಒಂದು 10 ದಿನ ಇಟ್ಟರೂ ಕೆಡೋದಿಲ್ಲ. ಒಂದು ವಾರ ಒಂದು 15 ಡೇಸ್ ಇಡಬಹುದು ಫ್ರಿಜ್ಜಲ್ಲಿ. ಇಟ್ಬಿಟ್ಟು ನಾವು ತಿನ್ಕೋಬಹುದು. ಅಂದರೆ ಚಪಾತಿ, ರೊಟ್ಟಿ ಈ ಥರ ನಾವು ಏನಾದರೂ ಮಾಡಿದಾಗ ಎಣ್ಗಾಯಿ ಪಲ್ಯ ಎಲ್ಲ ಮಾಡಿರ್ತೀವಲ್ಲ, ಅದ್ರ ಜೊತೆ ಸೈಡ್ಸಲ್ಲಿ ಈ ಒಂದು ಖಾರದ ಚಟ್ನಿನೂ ಕೂಡ ಇಟ್ಕೊಂಡು ತಿನ್ಬೋದು. ಬಟ್ ನಾವು ಚಟ್ನಿ ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ ಅಂತ ಹೇಳಿದಾಗ ನಾವು ಚಪಾತಿ ದಿಢೀರಂತ ಮಾಡಿಬಿಟ್ಟು ಈ ಚಟ್ನಿ ಜೊತೆ ನಾವು ತಿನ್ಬೋದು. ಸಿಕ್ಕಾಪಟ್ಟೆ ಟೇಸ್ಟಿ ಮತ್ತು ಬಾಯಿ ರುಚಿ ಅಂತೂ ಆಸಮ್ ಆಗಿರುತ್ತೆ. ನೀವಿಲ್ಲಿ ನೋಡಬಹುದು, ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ. ಅದು ನಾನು ಖಾರದ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ, because ಖಾರ ಇದ್ದರೆ ಟೇಸ್ಟಾಗಿರುತ್ತೆ ಅಂತ. ಆಮೇಲೆ ಒಂದು 3 ನೀರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಮಾಡಿ ಅಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ ಹಾಕ್ಕೊಂಡು ಮತ್ತು ನೀರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಈ ಒಂದು ಖಾರದ ಚಟ್ನಿನ ನೀವು ಕೂಡ ಟ್ರೈ ಮಾಡಿ ಮರಿಬೇಡಿ. ನೀವು ಈ ಥರ ಟ್ರೈ ಮಾಡಿದ್ದಾದಲ್ಲಿ ನಿಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ನಿಮ್ಮ ಹತ್ರ ಕೇಳಿಬಿಟ್ಟು ಮಾಡಿಸ್ಕೊಂಡು ತಿಂತಾರೆ. ಅಷ್ಟು ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನಿಲ್ಲಿ ಹುಚ್ಚೆಳ್ಳು ಪುಡಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಜೀರಿಗೆ, ನೀರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಂಡಿರೋದನ್ನು ಒಂದು ಪ್ಲೇಟಲ್ಲಿ ಇಟ್ಕೋತೀನಿ, ಆಯಿತಾ? ನೀವು ಹುರ್ಕೊಳ್ಳೋದನ್ನು ಹೀಗೆ ನೋಡ್ತಾ ಇರಿ. ಓಕೆ, ಈ ಒಂದು ಒಗಟು ಯಾರು ಬಿಡಿಸ್ತೀರಾ ಅಂತ ನೋಡೋಣ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಯಾರೆಲ್ಲ ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋಸ್ನ ದಯವಿಟ್ಟು ನೋಡಿ. ನಿಮಗೆ ಇದರಲ್ಲಿ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವ್ಲಾಗ್, ಈ ವಿಡಿಯೋ. ಓಕೆ, ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಕಮೆಂಟ್ ಮೂಲಕ ನನಗೆ ಮೋಟಿವೇಶನ್ ಸಿಕ್ದಾಗುತ್ತೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ಒಂದು ಒಗಟಿಗೆ ಖಂಡಿತ ನೀವು ಆನ್ಸರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮೂಲಕ ಅನಿಸಿಕೆಗಳು, ಅಭಿಪ್ರಾಯಗಳು ನನಗೆ ತಿಳಿಸಿ. ಓಕೆ, ಈ ಒಗಟು ಸ್ಟಾರ್ಟ್ ಮಾಡೋಣ. ಊಟಕ್ಕೆ ಕುಳಿತವರು 12 ಜನರು, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು 12 ಜನಕ್ಕೆ ಬಡಿಸಿರುತ್ತಾನೆ. ನಾನು ಯಾರು? ಓಕೆ, ಈ ಒಂದು ಒಗಟಿಗೆ ನಿಮಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಗೊತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಇದಕ್ಕೆ ಈ ಒಗಟಿಗೆ ಆನ್ಸರ್ ಏನು ಅಂತ. ಓಕೆ, ಈ ಒಂದು ಖಾರದ ಚಟ್ನಿ ನಾನಿಲ್ಲಿ ನೀವು ನೋಡ್ತಾ ಇರಬಹುದು, ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಒಂದು ಪ್ಲೇಟ್ಗೆ ನಾನಿಲ್ಲಿ ಮೆಣಸಿನ್ಕಾಯಿ, ಹುರಿದಿರುವಂಥ ಮೆಣಸಿನ್ಕಾಯಿ, ಫ್ರೈ ಮಾಡಿರುವಂಥ ನೀರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇದೆಲ್ಲವನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ, ಉಪ್ಪು ಹಾಕಿ ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿರ್ತೀನಿ. ಗ್ರೈಂಡ್ ಮಾಡ್ಕೊಂಡು ಬರೋಣ. ಅಂದರೆ ಗ್ರೈಂಡ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಮೆಂತೆ ಮತ್ತು ಸಾಸಿವೆ ಕೂಡ ಹಾಕಬೇಕು. ಅದು ಸ್ವಲ್ಪ ಟೇಸ್ಟ್ ಬರುತ್ತೆ, ಹಾಗಾಗಿ ಅದನ್ನು ಹುರಿದುಬಿಟ್ಟು ಹಾಕಬೇಕು. ಮೆಂತೆ ಮತ್ತು ಸಾಸಿವೆ ಇದನ್ನು ಹುರಿದುಬಿಟ್ಟು ಈ ಗ್ರೈಂಡರಲ್ಲೇ ಸ್ವಲ್ಪ ಹಾಕಿ, ಗ್ರೈಂಡರ್ ಅಂದರೆ ಮಿಕ್ಸಿ, ಆ ಮಿಕ್ಸಿ ಒಳಗಡೆ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಸೂಪರ್ ಟೇಸ್ಟಿಯಾಗಿರುವಂಥ ಈ ಚಟ್ನಿ ನಿಮಗೋಸ್ಕರ. ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅದಾದಮೇಲೆ ಒಂದು ಪ್ಯಾನ್ ತೊಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ನೀವೇನು ಗ್ರೈಂಡ್ ಮಾಡ್ಕೊಂಡಿರ್ತೀರ ಅಂದರೆ ತುಂಬ ತಿನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದು ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿರುತ್ತೋ, ಒಬ್ಬೊಬ್ಬರಿಗೆ ಸ್ವಲ್ಪ ಅಂದರೆ ಹಾಫ್ ಆ್ಯಂಡ್ ಹಾಫ್ ಅಂದರೆ ಇರಬೇಕು, ಅವ್ರಿಗೆ ಆ ಥರ ಇಷ್ಟ ಆಗುತ್ತೆ. ಒಟ್ಟು ಫೈನ್ ಪೇಸ್ಟ್ ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಈ ಒಂದು ಗ್ರೈಂಡ್ ಮಾಡ್ಕೊಂಡಿರ್ತಾರಲ್ಲ ಅದರೊಳಗಡೆ ಹಾಕಿ ಚೆನ್ನಾಗಿ ಬಾಡಿಸಿ. Because ಇಲ್ಲಿ 10-15 ಡೇಸ್ ಇಡಬಹುದಲ್ವ, ನಾವು ತಿಂದಾಗ ಅದು ನಾವು ಇದನ್ನು ತಿನ್ನಬಹುದು ಇಟ್ಕೊಂಡು. ಸೊ ಹಾಗಾಗಿ ನಾವು ಹಾಕಿರುವಂಥ ಐಟಮ್ಸ್ ಎಲ್ಲ ಕೆಡಬಾರ್ದು ಅಂತಂದರೆ ಈ ರೀತಿ ಮಾಡಿ. ಸೂಪರ್ ಟೇಸ್ಟಿಯಾಗಿರುವಂಥ ಈ ಒಂದು ಒಣಮೆಣ್ಸಿನ್ಕಾಯಿ ಖಾರದ ಚಟ್ನಿ ನಿಮಗೋಸ್ಕರ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಚಪಾತಿ ಜೊತೆ ಇದನ್ನು ತಿಂತಾಯಿದ್ರೆ ಆಹಾ ವಾ ವಾ ಅಂತ ಹೇಳಬೇಕು, ಆ ರೀತಿ ಇದೆ. ಮತ್ತ್ಯಾಕೆ ತಡ, ನೀವು ಟ್ರೈ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಇದು ಯಾವ ಥರ ಇದೆ, ಹೇಗಿದೆ ಅಂತ ನೀವೇ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟು ಹೇಳ್ತೀರಾ ಸೂಪರ್ ಟೇಸ್ಟಿಯಾಗಿದೆ ರಚಿತಾ ಅಂತ. ನೋಡಿ, ಈ ರೀತಿ ನಾನಿಲ್ಲಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ ಕೂಡ ಹಾಕಿ ಆ ಗ್ರೈಂಡ್ ಮಾಡ್ಕೊಂಡಿರೋ ಪೇಸ್ಟ್ ಕೂಡ ಹಾಕ್ತೀನಿ. ಅದಾದಮೇಲೆ ಈ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಫ್ರೈ ಮಾಡಿದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದು ಅಲ್ಟಿಮೇಟ್ ಟೇಸ್ಟ್ ಇರುತ್ತೆ. ಟ್ರಸ್ಟ್ ಮೀ ಗಾಯ್ಸ್, ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಖಾರದ ಚಟ್ನಿಗೆ ನಾನಂತೂ ಫಿದಾ ಆಗೋಗಿರ್ತೀನಿ, ಅಷ್ಟು ಇಷ್ಟ ನನಗೆ. ಓಕೆನಾ? ಓಕೆ, ಈ ರೀತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಇಲ್ಲಿ ನಾನೊಂದು ಸ್ಲೋಗನ್ ಹೇಳೋಣ ನಿಮಗೋಸ್ಕರ. ನೀ ಚಿಗುರುವೆ ಎಂದು ತಿಳಿದಾಗ ಜನ ನಿನ್ನನ್ನು ಚಿಗುಟಲು ಪ್ರಯತ್ನಿಸುತ್ತಾರೆ. ಅವರನ್ನು ಎದುರಿಸಿ ನೀ ಮರವಾಗಿ ಬೆಳೆದು ನಿಲ್ಲು, ಅವರೇ ನಿನ್ನ ನೆರಳು ಬಯಸಿ ಬರುತ್ತಾರೆ. ನಿಜ ಅಲ್ವಾ ಫ್ರೆಂಡ್ಸ್? ಯಾರಾದರೂ ನೀನು ಚಿಗುರುತ್ತಿದ್ಯಾ ಅಂತಂದಾಗ ಜನ ನಿನ್ನನ್ನು ಚಿವುಟಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ನೀನು ಅವರನ್ನು ಎದುರಿಸಿ ನೀ ಮರವಾಗಿ ಬೆಳೆದಾಗ ನಿನ್ನ ಮರದ ನೆರಳಿಗೆ ಬಯಸಿ ಬರುತ್ತಾರೆ. ಇದೇ ಅಲ್ವಾ ಫ್ರೆಂಡ್ಸ್, ಏನೇ ಹೇಳ್ತಾರೆ, ಈ ಒಂದು ಸ್ಲೋಗನ್ ಅರ್ಥ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ನಿಮ್ಮೊಂದಿಗೆ ಶೇರ್ ಮಾಡಿದೆ. Thank you so much for watching. ಹೀಗೆ ನನ್ನ ಚಾನಲ್ ವಾಚ್ ಮಾಡ್ತಾ ಇರಿ. Thank you so much.